ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಪ್ರತಿಯೊಬ್ಬರು ನಾವು ಕರ್ನಾಟಕದಲ್ಲಿ ಇದ್ದು, ಕರ್ನಾಟಕ ಭೂಮಿಯಲ್ಲಿ ಇದ್ದು, ಕರ್ನಾಟಕದ ನೀರು, ಇಲ್ಲಿ ಆಹಾರ ನಾವು ಇಲ್ಲಿ ತಕೊಂಡು ಕುಡ್ಕೊಂಡು, ಆದ್ರೆ ನಮ್ಗೆ ಕನ್ನಡ ಬಂದಿಲ್ಲ ಅಂದ್ರೆ ಬಹಳ ನಾಚಿಕೆ ಆದ ವಿಷಯ ಅಲ್ವಾ ಸಾಹೇಬ್ರೆ? ಇಲ್ಲಿ ಬಹಳ ಮಂದಿಗೆ ಕನ್ನಡ ಮಾತಾಡಕ್ ಬರಲ್ಲ. ನಮ್ಮ ಬಂಧುಗಳಿಗೆ, ನಮ್ಮ ಕ್ಯಾಸ್ಟ್ ಅವ್ರಿಗೆ.
ಅಲ್ಲ, ನಿಮ್ಮವರೇ ಅಲ್ಲ, ಇರ್ರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟ್, ಬೇರೆಯವ್ರಿಗೂ ಬರೋದಿಲ್ಲ.
ಇಲ್ಲ, ಬರಲ್ಲ. ನಾವು ಕನ್ನಡ ಕಲ್ತ್ಕೊಳ್ಳಕ್ಕೆ ನಾಚಿಕೆ ಪಡ್ಕೂಡ್ದು. ನಮ್ಗೆ ಬರಲ್ವಾ ಕನ್ನಡ? ಸ್ವಲ್ಪ ಸ್ವಲ್ಪ ಮಾತಾಡಿ. ಸನ್ಮಾನ್ಯ ಶ್ರೀ ರಾಮರೆಡ್ಡಿ ಸಾಹೇಬ್ರೆ, ವೇದಿಕೆ ಮೇಲೆ ಕೂತಿರೋ ಗಣ್ಯರೇ, ಕ್ಷಮಿಸ್ಬೇಕು, ನನ್ಗೆ ಯಾರ ಹೆಸರು ಗೊತ್ತಿಲ್ಲ. ಅಯಾಜ್ ಅವರೇ, ಕೇವಲ ಒಂದೆರಡು ಹೆಸರು ಗೊತ್ತು, ದಯಮಾಡಿ ಕ್ಷಮಿಸಿ. ಇವತ್ತಿನ ದಿನ ಬೆಳಗ್ಗೆ ನನಗೆ ಸರ್ಪ್ರೈಸ್ ಕೊಟ್ಟರು. ಆ್ಯಕ್ಚುಲಿ ನನಗೆ ಇದೆಲ್ಲ ಗೊತ್ತಿದ್ದಿಲ್ಲ. ಆ್ಯಕ್ಚುಲಿ ಇವತ್ತು ನಾನು ಮೈಸೂರಿಗೆ ಹೊರಟಬೇಕಾಗಿತ್ತು. ನಮ್ಮ ನಯಾಜ್ ಅವರು ಫೋನ್ ಮಾಡಿದರು. ನನ್ನ ಮಾಮು ಅಂತ ಕರೀತಾರೆ ಎಲ್ಲರೂ. ಮಾಮು, ದಯಮಾಡಿ ನೀವು ಇವತ್ತು ಎಲ್ಲಿ ಹೋಗಬೇಡಿ, ನಿಮ್ಮ ಕಾರ್ಯಕ್ರಮ ಏನಾದರೂ ಹಿಂದೆ ಮುಂದೆ ಇಟ್ಕೊಂಡು ಇವತ್ತಿನ ಸಭೆಯಲ್ಲಿ ನೀವು ಬರ್ಬೇಕಂತ ಹೇಳಿ ಕೇಳ್ಕೊಂಡ್ರು. ಅದಕ್ಕೆ ನಾನು ಎಲ್ಲನೂ ಕ್ಯಾನ್ಸಲ್ ಮಾಡಿ ಇವತ್ತಿನ ಶೆಡ್ಯೂಲು ಇವತ್ತು ನಾನು, ಆದರೆ ಇವತ್ತು ಇದ್ದಿದ್ದಕ್ಕೆ ಒಂದು ನಿಮಿಷನೋ ಒಂದು ಸೆಕೆಂಡ್ ನನಗೂ ಎಂಥದ್ದು ಬೇಜಾರಾಗಿಲ್ಲ, ಬಹಳ ಸಂತೋಷ ಆಗಿದೆ. ಆದರೆ ನಾನೇನು ಹೇಳಬೇಕಂತ ನಾನು ಇಷ್ಟಪಟ್ಟಿದ್ದೆನೋ ನಮ್ಮ ರಾಮರೆಡ್ಡಿ ಸಾಹೇಬರು ಮುಕ್ಕಾಲು ಭಾಗ ಅದನ್ನು ಹೇಳ್ಬಿಟ್ಟವ್ರೆ, ಹೇಳಕ್ಕೆ ಅವಕಾಶನೇ ಕೊಟ್ಟಿಲ್ಲ. ಆದರೆ ನಾನೀಗ ಹೇಳಕ್ಕೆ ಬಯಸೋದು ಏನಂದ್ರೆ, ಸಾಹೇಬ್ರು ಒಂದು ಒಳ್ಳೆ ಮಾತು ಹೇಳಿದ್ರು. ಪ್ರತಿಯೊಬ್ಬರು ನಾವು ಕರ್ನಾಟಕದಲ್ಲಿ ಇದ್ದು, ಕರ್ನಾಟಕ ಭೂಮಿಯಲ್ಲಿ ಇದ್ದು, ಕರ್ನಾಟಕದ ನೀರು, ಇಲ್ಲಿ ಆಹಾರ ನಾವು ಇಲ್ಲಿ ತಕೊಂಡು ಕುಡ್ಕೊಂಡು, ಆದ್ರೆ ನಮ್ಗೆ ಕನ್ನಡ ಬಂದಿಲ್ಲ ಅಂದ್ರೆ ಬಹಳ ನಾಚಿಕೆ ಆದ ವಿಷಯ ಅಲ್ವಾ ಸಾಹೇಬ್ರೆ? ಇಲ್ಲಿ ಬಹಳ ಮಂದಿಗೆ ಕನ್ನಡ ಮಾತಾಡಕ್ ಬರಲ್ಲ. ನಮ್ಮ ಬಂಧುಗಳಿಗೆ, ನಮ್ಮ ಕ್ಯಾಸ್ಟ್ ಅವ್ರಿಗೆ.
ಅಲ್ಲ, ನಿಮ್ಮವರೇ ಅಲ್ಲ, ಇರ್ರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟ್, ಬೇರೆಯವ್ರಿಗೂ ಬರೋದಿಲ್ಲ.
ಇಲ್ಲ, ಬರಲ್ಲ. ನಾವು ಕನ್ನಡ ಕಲ್ತ್ಕೊಳ್ಳಕ್ಕೆ ನಾಚಿಕೆ ಪಡ್ಕೂಡ್ದು. ನಮ್ಗೆ ಬರಲ್ವಾ ಕನ್ನಡ? ಸ್ವಲ್ಪ ಸ್ವಲ್ಪ ಮಾತಾಡಿ. ಮೊನ್ನೆ ನಾನು ಛತ್ತೀಸ್ಗಢಗೆ ಹೋಗಿದ್ದೆ. Chhattisgarh Waqf Board chairman Mister Aslam ನನ್ನ ಬಹಳ ಕ್ಲೋಸ್ ಸ್ನೇಹಿತ. ಛತ್ತೀಸ್ಗಢ ರಾಯ್ಪುರಲ್ಲಿ ಹೇಳ್ತಾರೆ, ನಿಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ನಾರಾಯಣ್ ಗೌಡ್ರು ಹೇಗಿದ್ದಾರೆ ಅಂತ. ಎಷ್ಟು ಹೆಮ್ಮೆಯಾದ ವಿಷಯ ನೋಡಿ. ಛತ್ತೀಸ್ಗಢ ರಾಯ್ಪುರಲ್ಲಿ, ಬೆಂಗಳೂರಲ್ಲಿ ಅವರಲ್ಲಿ ಮೆಚ್ಕೊಂಡು ಹೇಳ್ತಾರೆ, ಬಹಳ ಒಳ್ಳೆ ಕೆಲಸ ಮಾಡ್ತಿದಾರಂತೆ, ನಾನು ಟಿವಿಯಲ್ಲಿ ನೋಡ್ತೀನಿ. ಆದ್ರೆ ಆ ಥರ ಸಂಘಟನೆ ನಮ್ಮ ಛತ್ತೀಸ್ಗಢಲ್ಲಿ ಇವತ್ತರೆಗೂ ಹುಟ್ಟಿಲ್ಲ. ಇಲ್ಲಿನೂ ನೀವು ತಾವೇನಾದ್ರೂ ಅವಕಾಶ ಮಾಡಿಕೊಡಿ. ನಾವು ಕರ್ನಾಟಕ ಬಿಟ್ಟು ನಾವೇನು ಅವಕಾಶ ಮಾಡೋಣ? ನಾವು ಓಡಾಡ್ತಿರೋದೇ ನಮ್ಮ ಕರ್ನಾಟಕಕ್ಕೆ, ನಾವು ಓಡಾಡ್ತಿರೋದೇ ನಮ್ಗೆ ಸಮಯ ಸಾಲ್ತಿಲ್ಲ ಅಲ್ವಾ? ಆದ್ರೆ ಇಡೀ ಕೋಲಾರ ಡಿಸ್ಟಿಕ್ MULBAGAL ತಾಲೂಕಲ್ಲಿ ನಮ್ಮ ಮೈಲಾಪುರಿನ ಒಂದು ವ್ಯಕ್ತಿನ ಹುಡುಕಿ ಅವ್ರನ್ನ ಆಯ್ಕೆ ಮಾಡಿ ಒಂದು ಜವಾಬ್ದಾರಿ ಕೊಡ್ಬೇಕಂದ್ರೆ ಆ ವ್ಯಕ್ತಿಯಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಇರಬೇಕು, ಸಮಾಜ ಸೇವಕ ಇರಬೇಕು, ನ್ಯಾಯ ಇರಬೇಕು. ಅಂಥ ವ್ಯಕ್ತಿನ ನೋಡಿ ಮಾಡಿದಾರ ಅಂದ್ರೆ, ಆದ್ರೆ ನಯಾಜ್ ಪಾಷಾ ಅವ್ರಿಗೆ ಮಾಡಿರೋದು ಅದ್ರ ಸುಳ್ಳೇನಲ್ಲ, ಸತ್ಯನೇ. ಎಲ್ಲ ಗುಣ ಆ ವ್ಯಕ್ತಿಯಲ್ಲಿ ಇದೆ, ನಾನು ಕಂಡಿದ್ದೀನಿ. ಇವತ್ತಿನ ದಿನ ಯಾರಾದ್ರೂ ಸ್ವಲ್ಪ ಒಳ್ಳೆ ಕೆಲಸ ಮಾಡ್ತಾನಂದ್ರೆ ಅವನ್ಗೆ ತುಳ್ದಾಕಕ್ಕೆ ಹಲವಾರು ಜನ ಇದ್ದಾರೆ. ಇದೇ ನಯಾಜ್ ಪಾಷಾ ಬಗ್ಗೆ ಒಂದ್ 3 ವರ್ಷದ ಹಿಂದೆ ನನಗೆ ಬಹಳ ಜನ ಬಂದು ಕಿವಿ ಚುಚ್ಚಿದ್ರು. ನಾನು ಹೆಸರು ಹೇಳಕ್ ಇಷ್ಟಪಡಲ್ಲ, ಆದ್ರೆ ನಾನು ಆ ಮಾತನ್ನ ನಂಬಿಟ್ಟೆ. ನಂಬಿಟ್ಟು ನಾನು ಅವ್ರಿಗೆ ಹೊಲಸಾಗಿ ಒಂದೆರಡು ಮಾತು ಹೇಳ್ಬಿಟ್ಟೆ. ಆದ್ರೆ ನಂತರ ನಾವೆಲ್ಲ ಒಂದಾಗ್ಬಿಟ್ಟು ಎರಡನೇದು. ಆದ್ರೆ ನಾನು ಹೇಳೋದು ಏನಂದ್ರೆ, ಯಾವತ್ತು ನಾವು ಒಳ್ಳೆ ಕೆಲಸ ಮಾಡ್ಕೊಂಡು ಸ್ಟೆಪ್ ಬೈ ಸ್ಟೆಪ್ ಹೋಗ್ತಿದೀವಿ ಅಂದ್ರೆ ಅವ್ರನ್ನ ಯಾವತ್ತು ಕೀಳ್ಮಟ್ಟಕ್ಕೆ ಮಾತಾಡ್ತಾರೋ ತಿಳ್ಕೊಳ್ಳಿ, ಅವ್ರ ಮೇಲ್ಮಟ್ಟಕ್ಕೆ ಹೋಗ್ತಿದ್ದಾರೆ ಅಂತ. ಆ ಥರ ಒಳ್ಳೆ ಗುಣ ಇರೋದು, ಭೇದ ಭಾವನೆ ಇಲ್ಲದೆ. ನಾನು ನಯಾಜ್ ಪಾಷಾ ಅವ್ರಿಗೆ ಕೇಳ್ಕೊಳ್ಳೋದಿಷ್ಟೇ, ಇವತ್ತಿಂದ ನಿಮ್ಗೆ ಒಂದು ಅಡಿಷ್ನಲ್, ನೀವು JDS ಅಧ್ಯಕ್ಷ, JDS ಅಲ್ಲಿ ಇದ್ದೀರಾ, JDS ಅಲ್ಲಿ ಇದ್ದೀರಾ, ಆದ್ರೂ ಒಂದು ಅಡಿಷ್ನಲ್ ನಿಮ್ಗೆ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ. ಆ ರೆಸ್ಪಾನ್ಸಿಬಿಲಿಟಿಯನ್ನು ಕರೆಕ್ಟಾಗಿ ನೀವು ನೋಡ್ಕೊಂಡು ಭೇದ ಭಾವನೆ ಇಲ್ಲದೆ, ಅವನು ನಮ್ಮ ಸ್ನೇಹಿತ, ತಪ್ಪು ಮಾಡಿದನೋ ಅವನು ತಪ್ಪು ಮಾಡಿದಾನೆ, ಯಾರಿಗಾನ ಅನ್ಯಾಯ ಆಗತ್ತೋ ನ್ಯಾಯಕ್ಕೆ ಓಡಾಡ್ಬೇಕಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಎರಡನೇದು ಒಂದು ಚಿಕ್ಕ ಒಂದು ಗಾದೆ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ, ಯಾಕಂದ್ರೆ ಮಾತಾಡಕ್ಕೆ ಇನ್ನೂ ಗಣ್ಯ ವ್ಯಕ್ತಿಯರು ಕಾಯ್ತಿದ್ದಾರೆ, ಟೈಮ್ ಬೇರೆ ಇಲ್ಲ. ನೋಡಿ, ಒಂದ್ ಚಿಕ್ಕ ಗಾದೆ, ಯಾಕಂದ್ರೆ ನಾನು ಅದು ಕಾಲು ಹೇಳೋ ವಿಷಯ ಒಂದು ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. ಅಮೇರಿಕಾ ಪ್ರೆಸಿಡೆಂಟ್ ಅನೌನ್ಸ್ ಮಾಡ್ತಾರೆ, ಪ್ರತಿ ದೇಶದವರು, ಇಂಡಿಯಾ ಇರಲಿ, ಜಪಾನ್ ಇರಲಿ, ಸೌದಿಯಾ ಇರಲಿ, ಪ್ಯಾರಿಸ್ ಇರಲಿ, ಬಾಂಗ್ಲಾದೇಶ್ ಇರಲಿ, ಪಾಕಿಸ್ತಾನ ಇರಲಿ, ಯಾರೇ ಇರಲಿ, ಎಲ್ರು ಏನೇನ್ ಮಾಡಬೇಕು, ಒಂದು ಬಾಟ್ಲಲ್ಲಿ ಕ್ರ್ಯಾಬ್, ಏನ್ ಹೇಳೋದು ಕ್ರ್ಯಾಬ್ನ, ಏಡಿ, ಒಂದು ಬಾಟ್ಲಲ್ಲಿ ನಿಮ್ ನಿಮ್ಮ ಊರನ್ನ ಏಡಿಗಳನ್ನು ತುಂಬಿಕೊಂಡು ತಗೊಂಡು ಬನ್ನಿ, ಮುಚ್ಚಳ ಹಾಕಿ ಟೈಟ್ ಆಗಿ ತಗೊಂಡು ನೀವು ಎಲ್ರು ಬರ್ಬೇಕು. ಸೌದಿಂದ ಬಂದ್ರು, ಪ್ರತಿ ದೇಶದಿಂದ ಹೋದ್ರು, ನಮ್ಮ ಇಂಡಿಯಾ ಅವರು ಹೋದ್ರು. ತಗೊಂಡೋಗಿ ಲೈನಲ್ಲಿ ಇಟ್ಬಿಡಿ, ನಿಮ್ ನಿಮ್ ಹೆಸರು ಸ್ಟಿಕ್ಕರ್ ಆ ಬಾಟ್ಲ್ ಮೇಲೆ ಹಾಕಿ ಮುಚ್ಚಳಗಳನ್ನು ತೆಗೆದ್ಬಿಟ್ಟು ನೀವು ಇಟ್ಬಿಡಿ. ಇಟ್ಬಿಟ್ರು ಸರಿ, ನಾಳೆ ಬೆಳಗ್ಗೆ ನಾವು ಬಂದು ನಾನು ನಿಮ್ಮನ್ನ ಮಾತಾಡ್ತೀನಿ ಅಂತ ಹೇಳಿ ಸೂಪರ್ ಪವರ್ ಪ್ರೆಸಿಡೆಂಟ್ ಅವ್ರು ಹೇಳಿ ಹೊರಟ್ಬಿಟ್ರು. ಮಾರನೇ ದಿನ ಬಂದು ನೋಡಿದ್ರೆ ಎಲ್ಲ ಬಾಟಲ್ ಖಾಲಿ ಆಗಿದೆ, ಆದ್ರೆ ಇಂಡಿಯನ್ದು ಬಾಟಲ್ ಮಾತ್ರ ಏಡಿಗಳು ಕ್ರ್ಯಾಬ್ಗಳು ಹಾಗೆ ಇದೆ, ತುಂಬಿ ಹಾಗೆ, ಅದು ಅರ್ಧ ಭಾಗ ಹೇಗಿತ್ತು ಹಾಗೆ ಇದೆ. ಅವರು ಬಹಳ ಆಶ್ಚರ್ಯಪಟ್ರು, ಏನಪ್ಪ ಇದು ಇಷ್ಟು ಒಳ್ಳೆ, ಇಷ್ಟು ಯೂನಿಟಿ, ಒಂದಾನೆಗೆ ಇಷ್ಟು ಯೂನಿಟ್ ಇದೆಯಲ್ಲ, ಹೇಗೆ ಅಂತ ಕೇಳಿದ್ರೆ ನಮ್ಮ ಇಂಡಿಯಾ ಪ್ರೆಸಿಡೆಂಟ್ ಅವ್ರು ಹೇಳಿದ್ರು, ಇಲ್ಲ ಸಾಹೇಬ್ರೆ, ತಾವು ಹೇಳ್ತಿರೋದನ್ನ ನಿಜಾನೇ. ನಮ್ಮಲ್ಲಿ ಏನಂದ್ರೆ ಈಗ ಬೇರೆ ಬಾಟ್ಲೆಲ್ಲ ಅವ್ರು ಹೇಗೆ ಆಚೆ ಹೋಗಿದ್ರೆ, ಒಬ್ಬ ಮೇಲೆ ಹೋದ, ಅವನ ಕಾಲು ಹಿಡ್ಕೊಂಡು ಒಬ್ಬರೊಬ್ರು ದಾಟೋದ್ರು. ಆದ್ರೆ ನಮ್ಮ ಬಾಟ್ಲಲ್ಲಿ ಒಬ್ಬ ಮೇಲೆ ಹೋಗ್ತಾನಂದ್ರೆ ಅವನ ಕಾಲು ಎಳೆಯೋದು, ಅವನ ಇವನ್ ಹೇಳ್ದ, ಇವನ್ನ ಅವನ್ ಹೇಳ್ದ, ಯಾರು ಆಚೆ ಬರಕ್ಕಾಗಿಲ್ಲ, ಅದಕ್ಕೆ ನಮ್ಮ ಬಾಟ್ಲಲ್ಲಿ ಹಾಗೆ ಇರೋದು ಅಂತ ಹೇಳಿ ಆ ಥರ ನಯಾಸ್ ಪಾಷಾ ಅವರು ಮುಂದೆ ಬರಕ್ಕೆ ಕಷ್ಟಪಟ್ಟು ಏನೋ ಒಂದು ಒಳ್ಳೆ ಮಾಡೋಣ, ರೇಷನ್ ಕಾರ್ಡ್ ಆಗ್ಲಿ ಏನೇ ಇರಲಿ ಮಾಡಕ್ಕೆ ಪ್ರಯತ್ನ ಪಡ್ತಾರೆ, ಆದ್ರೆ ಮಾಡಕ್ ಬಿಡ್ತಾ ಇಲ್ಲ. ದಯಮಾಡಿ ಭೇದ ಭಾವನೆ ಎಲ್ಲ ಬಿಟ್ಟು ಒಂದು ಒಳ್ಳೆ ಜಿಮ್ಮೆದಾರಿಯಿಂದ, ಒಂದು ರೆಸ್ಪಾನ್ಸಿಬಿಲಿಟಿಯಿಂದ ತಗೊಂಡಿದ್ದಾರೆ. I wish him all the best in future. Thank you, thanks for giving an opportunity. ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. Thank you, thank you sir.